ಹಾಯ್, ಹಲೋ, ನಮಸ್ಕಾರ. ದಾವಣಗೆರೆಯ ಫೇಮಸ್ ಆದ ಎಂ ಸಿ ಸಿ ಎ ಬ್ಲಾಕಲ್ಲಿ ನಾನಿದ್ದೀನಿ. ಇಲ್ಲಿ ರೆಡ್ಡಿ ಬಿಲ್ಡಿಂಗ್ ಅಂತ ಒಂದಿದೆ. ಆ ಬಿಲ್ಡಿಂಗ್ ಪಕ್ಕದಲ್ಲಿ ಶ್ರೀ ವೀರಭದ್ರೇಶ್ವರ ಬೆಣ್ಣೆ ದೋಸೆ ಹೋಟೆಲ್ ಇದೆ. ಆ ಹೋಟ್ಲಲ್ಲಿ ತುಂಬಾ ಚೆನ್ನಾಗಿ ದೋಸೆನ ಮಾಡ್ತಾರೆ. ಆ ದೋಸೆ ಹೇಗಿದೆ ಅನ್ನೋದು, ಅದರ ಪ್ರಿಪ್ರೇಷನ್ ಹೇಗಿರುತ್ತೆ ಅನ್ನೋದನ್ನ ತೋರಿಸ್ತೀನಿ, ಬನ್ನಿ. ವಾವ್, ಇಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ಇಲ್ಲಿ ನಾಲ್ಕು ವೆರೈಟೀಸ್ ದೋಸೆಗಳು ಇಲ್ಲಿ ಕಂಡು ಬರುತ್ತೆ. ಸೊ ಒಂದು ಮೊದಲನೇ ದೋಸೆ ಇದು ಖಾಲಿ ದೋಸೆ ಅಂತಾರೆ. ಸೊ ಎಲ್ಲರೂ ಜನರು ಸೆಟ್ ದೋಸೆ ಅಂತ ಕರೀತಾರೆ. ಸೊ ಇದು ಬಂದ್ಬಿಟ್ಟು ಮಸಾಲೆ ದೋಸೆ ಅಂತ ಕರೀತಾರೆ. ಸೊ ಇದು ತುಂಬಾ ದೊಡ್ಡದಾಗಿರುತ್ತೆ. ಸೊ ಇಲ್ಲಿ ಬಂದ್ಬಿಟ್ಟು ಇಲ್ಲಿರೋ ದೋಸೆ ಇದು ಬೆಣ್ಣೆ ದೋಸೆ. ಪ್ಯೂರ್ ಹಳ್ಳಿಯಿಂದ ಬಳಸಿ ಬೆಣ್ಣೆನ ತಗೊಂಬಂದು ಇಲ್ಲಿ ಬೆಣ್ಣೆ ದೋಸೆನ ಮಾಡಿದ್ದಾರೆ. ಇಲ್ಲಿರೋದು ಓಪನ್ ದೋಸೆ ಇದೆ. ಸೊ ಈ ಓಪನ್ ದೋಸೆಲಿ ಒಂದಷ್ಟು ಡಿಫ್ರೆಂಟ್ ಆದ ಆಲೂಗಡ್ಡೆ ಪಲ್ಯ, ಒಂದಷ್ಟು ಗಟ್ಟಿ ಚಟ್ನಿ ಮತ್ತು ಬೆಣ್ಣೆ ದೋಸೆ ಇರುತ್ತೆ. ಸೊ ತುಂಬ ವೆರೈಟೀಸ್ ಆಗಿ ಇಲ್ಲಿ ತುಂಬ ಅದ್ಭುತವಾಗಿ, ಸ್ವಚ್ಛತವಾಗಿ, ಸುರಕ್ಷಿತವಾಗಿ, ಸ್ವಚ್ಛವಾಗಿ ಇಟ್ಟು ಇಲ್ಲಿ ಜನರಿಗೆ ಕೊಡ್ತಾರೆ. ಸೊ ಈ ವೀರಭದ್ರೇಶ್ವರ ಬೆಣ್ಣೆ ದೋಸೆ ಹೋಟೆಲಲ್ಲಿ ತುಂಬ ಫೇಮಸ್ ಆಗಿರೋದು ಅಂದ್ರೆ ಸೆಟ್ ದೋಸೆ ಮತ್ತು ಬೆಣ್ಣೆ ದೋಸೆ ಅಂತ ಕೂಡ ತಿಳಿಸ್ಬೋದು. ಯಾಕಂದ್ರೆ ಈ ವೆರೈಟೀಸು ತುಂಬ ಚೆನ್ನಾಗಿ ಆ, ಆ, ಕೈಯಲ್ಲೇ ಮಾಡಿಬಿಟ್ಟು ನೀಟಾಗಿ ಕಸ್ಟಮರ್ಗೆ ಕೊಡ್ತಾರೆ. ಸೊ ಬನ್ನಿ, ಆ ದೋಸೆ ಟೇಸ್ಟ್ ಹೇಗಿದೆ ಅನ್ನೋದನ್ನ ನಿಮಗೆ ತೋ ಸೊ ಮೊದಲಿಗೆ ಬೆಣ್ಣೆ ದೋಸೆ ಹೇಗಿದೆ ಟೇಸ್ಟ್ ಅನ್ನೋದನ್ನ ನೋಡೋಣ ಬನ್ನಿ. ಮಾತ್ರ ತುಂಬಾ ಚೆನ್ನಾಗಿದೆ. ಸೊ ನೀವು ಬನ್ನಿ. ಸೊ ಈ ದೋಸೆ ಹೋಟ್ಲಿಗೆ ಬಂದ್ಬಿಟ್ಟು ನೀವು ದೋಸೆನ ತಿನ್ನಿ ಅಂತ ಹೇಳ್ತಾ ಬನ್ನಿ. ಮತ್ತಷ್ಟು ಸ್ವಚ್ಛತೆ ಬಗ್ಗೆ ಹೇಗೆಲ್ಲ ಮೇಂಟೈನ್ ಮಾಡ್ತಾರೆ ಅನ್ನೋದನ್ನ ಇದನ್ನ ಮುಗಿಸಿದ ನಂತರ.
ಮಾಡ್ತೀವಿ.
ಎಷ್ಟು ವರ್ಷದಿಂದ ಬರ್ತಾ ಇದ್ರ ಇಲ್ಲಿ?
ಸುಮಾರು ಒಂದು ಆರು ತಿಂಗಳಿಂದ ಬರ್ತಾಯಿದ್ದೀನಿ.
ಆರು ತಿಂಗಳಿಂದ ಬರ್ತಾ ಇದ್ರೆ. ಹೇಗಿರುತ್ತೆ ಟೇಸ್ಟ್ ಎಲ್ಲ?
ಚೆನ್ನಾಗಿರುತ್ತೆ, ಭಾಳ ಚೆನ್ನಾಗಿರುತ್ತೆ.
ಹಾ
ಆಮೇಲೆ ಇಲ್ಲಿ ಚ ಮತ್ತೆ ಚೆನ್ನಾಗಿರುತ್ತೆ, ಮನೆಗೂ ಹತ್ರ ಆಗುತ್ತೆ ಇಲ್ಲಿ ಬಂದಾಗ.
ಹಾ
ಆಮೇಲೆ ಇಲ್ಲಿ ದೋಸೆನೂ ಚೆನ್ನಾಗಿ ಸಿಗುತ್ತೆ.
ಆಮೇಲೆ ಇಲ್ಲಿ ಕ ಚೀಪ್ ರೇಟು ಸಿಗುತ್ತೆ ಇಲ್ಲಿ.
ಓಕೆ, ಸೊ ನೀನು ದೋಸೆ, ನಿಂಗೆ ಯಾವ ದೋಸೆ ಇಷ್ಟ?
ನನಗೆ ದಾವಣಗೆರೆ ಬೆಣ್ಣೆ ದೋಸೆನೇ ಇಷ್ಟ.
ದಾವಣಗೆರೆ ಬೆಣ್ಣೆ ದೋಸೆ ಇಷ್ಟ. ಸೊ ಒಂದು ವಾರದಲ್ಲಿ ಎಷ್ಟು ಸತಿ ದೋಸೆ ತಿಂತೀರಾ ನೀವು?
ವಾರಕ್ಕೆ ಒಂದೇ ಸಲ ತಿಂತೀವಿ.
ವಾರಕ್ಕೊಂದೇ ಫಿಕ್ಸು?
ಹಾಂ, ಸಂಡೇ ಸಂಡೇ ಇಲ್ಲ ಸ್ಯಾಟರ್ಡೆ.
Sunday, Saturday.
ಹಾಂ.
ಸೊ ಈ ಹೋಟ್ಲಲ್ಲಿ ಸ್ಪೆಷಲ್ ಆಗಿರುತ್ತೆ, ಸೊ ಕಡಿಮೆ ಬಜೆಟಲ್ಲಿ ಸಿಗುತ್ತೆ. ಸೊ ನೀನು ಯಾವ ದೋಸೆ ತಿನ್ನಕ್ಕೆ ಇಷ್ಟಪಡ್ತೀಯಾ ಇಲ್ಲಿ?
ನಾನು ಬೆಣ್ಣೆ ದೋಸೆ, open dosa.
So sir, taste ಹೇಗಿರುತ್ತೆ ಸರ್ ಇಲ್ಲಿ?
ತುಂಬ ಚೆನ್ನಾಗಿರುತ್ತೆ.
ಭಾಳ ಚೆನ್ನಾಗಿದೆ.
बहुत सही है।
कहाँ से आए आप?
मैं पुणे से।
पुणे से।
हाँ, बहुत अच्छा है,
आ, कैसे लग रहा है अभी टेस्ट कैसे लग वहाँ का यहाँ का डोसा चेंज लग रहा है आपको?
बहुत चेंज है।
इधर क्या स्पेशल लग रहा है आपको?
या इसका टेस्ट है ना, बहुत अच्छा निखर के आ रहा है।
चटनी सही है, डोसा भी सही है।
आप कहाँ से हो?
पूना सेम।
सेम आपको कैसे लग रहा है आपको?
हाँ सेम। अच्छा है, टेस्ट अच्छा है।
आप इधर क्यों आए हो?
डोसा खाने के लिए।
डोसा खाने के लिए पुणे से इधर आए हो?
हाँ, पुणे से इधर आया।
अच्छा है। सर आप?
ನಾನು ದಾವಣಗೆರೆಯವನೇ, ರಿಲಯನ್ಸ್ ಜಿಯೋದಲ್ಲಿ ವರ್ಕ್ ಮಾಡೋದು.
हाँ।
ಚೆನ್ನಾಗಿದೆ ದೋಸೆ, ಇಲ್ಲಿ ಯಾವಾಗ ತಿಂತಾ ಇರ್ತೀವಿ.
ಸೂಪರ್ ಟೇಸ್ಟು, ಕ್ರಿಸ್ಪಿಯಾಗಿರುತ್ತೆ ಮತ್ತು ಟೇಸ್ಟು ಚೆನ್ನಾಗಿರುತ್ತೆ. ಇನ್ನು ಯಾವುದೇ ಹೋಟ್ಲಿಗೆ ಹೋದರೂ ಚಟ್ನಿ ಪಲ್ಯ ಇಲ್ಲಿ ಇಡಲ್ಲ, ಬಟ್ ಈ ಹೋಟ್ಲಲ್ಲಿ ಚಟ್ನಿ ಪಲ್ಯನ ಇಲ್ಲೇ ಇಟ್ಬಿಡ್ತಾರೆ. ನಾವು ಎಷ್ಟು ಬೇಕಾದ್ರೂ ಹಾಕೊಬೋದು, ಖುಷಿ ಆಗುತ್ತೆ ತಿನ್ನೋಕ್ಕೆ.
ಸೊ ಬೆಣ್ಣೆ ದೋಸೆನ ಹಾಕುವಂತ ಕುಕ್ಕು ಅವ್ರು ನಮ್ಮ ಜೊತೆಗಿದ್ದಾರೆ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ ಸರ್. ಅಂಜಿನಪ್ಪ.
ಸೊ ಏನೇನು ಹಾಕ್ತೀರಾ ಸರ್ ದೋಸೆಗೆ?
ಬೆಣ್ಣೆ ದೋಸೆಗೆ ಹಿಟ್ಟಿಗೆ ಇದು ಜೆ ಅಕ್ಕಿ ಹಾಕ್ತೀವಿ ಸರ್, ಡಬಲ್ ಗೋಡ ಉದ್ದಿನಬೇಳೆ, ಮೆಂತ್ಯ, ಮೈದಾ.
ಹ್ಮ್ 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 ಸೊ ದೋಸೆ ಈ ಬೆಣ್ಣೆ ದೋಸೆ ಜಾಸ್ತಿ ಹೋಗುತ್ತಾ ಅಥವಾ ಖಾಲಿ ದೋಸೆ ಜಾಸ್ತಿ ಹೋಗುತ್ತಾ ಇಲ್ಲಿ?
ನಮ್ಮಲ್ಲಿ ಬೆಣ್ಣೆ ದೋಸೆ, ಓಪನ್ ದೋಸೆ ಫೇಮಸ್. ಗ್ಯಾಸ್ನಲ್ಲಿ ಟೇಸ್ಟ್ ಬರಲ್ಲ, ಕಟ್ಟಿಗೆ ಒಲೆಯಲ್ಲೇ ಟೇಸ್ಟ್ ಬರೋದು ದೋಸೆ ಭಾಳ.
ಹ್ಮ್
ಸೌದೆ ಅಂದರೆ ಚೆನ್ನಾಗಿ ಬರೋದು.
ಸೊ ಇಲ್ಲಿ ನಿಮ್ಮ ಓನರ್ ಸೊ ದೋಸೆ ಹಾಕೋದ್ರ ಬಗ್ಗೆ, ಕಸ್ಟಮರ್ ಬಗ್ಗೆ ಏನ್ ಹೇಳ್ತೀರಾ?
ಸರ್ ನಮಗೆ ಸ ಓನರ್ ಇವರೆಲ್ಲ ತಂದೆ ಸಮಾನ ಸರ್, ನಮಗೆ ಮಕ್ಕಳ ಥರ ನೋಡ್ಕೊಂತಾರೆ.
ಹ್ಮ್
ನಮಗೆ ಯಾವ ತೊಂದರೆನೂ ಇಲ್ಲ ಅವರಿಂದ, ನಮಗೆ ಚೆನ್ನಾಗಿ ನೋಡ್ಕೊಂತಿದ್ದಾರೆ.
ಹ್ಮ್ ಎಸ್, ರೆಗ್ಯುಲರ್ ಕಸ್ಟಮರ್ ಆಗಿ ದೋಸೆ ತಿನ್ನುವಂತ ದೋಸೆ ಪ್ರಿಯರು ಇಲ್ಲಿದ್ದಾರೆ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಸರ್. ಚಂದ್ರಶೇಖರ್.
ಚಂದ್ರಶೇಖರ್. ಎಷ್ಟು ವರ್ಷದಿಂದ ಬೆಣ್ಣೆ ದೋಸೆ ತಿಂತೀರಾ?
ನಾವು ಹತ್ತು ವರ್ಷದಿಂದ ತಿಂತಾ ಇದೀವಿ ಸರ್. ನಾವು ನಾವು ಫ್ಯಾಮಿಲಿ, ನಮ್ಮ ಅಳಿಯಂದ್ರು ಬೆಂಗಳೂರಿಂದ ಬರ್ತಾರೆ, ನಮ್ಮ ಬೀಗರು ಬರ್ತಾರೆ.
ಹ್ಮ್
ನಮಗೆ ಟೇಸ್ಟಿ ಭಾಳ ಚೆನ್ನಾಗಿರುತ್ತೆ ಸ್ವಾಮಿ. ಇಲ್ಲಿ ಈ ಹೋಟ್ಲು ತುಂಬ ಚೆನ್ನಾಗಿರುತ್ತೆ ಸ್ವಾಮಿ.
ಹ್ಮ್
ನಾವು ವಾರದಲ್ಲಿ ಎರಡು ಸಲ ಮೂರು ಸಲ ಬರ್ತಾ ಇರ್ತೀವಿ. ನಾವು ಓಪನ್ನು ತಿಂತೀವಿ, ಬೆಣ್ಣೆನೂ ತಿಂತೀವಿ, ಖಾಲಿನೂ ತಿಂತೀವಿ, ಎಲ್ಲ ಟೇಸ್ಟ್
ಒಟ್ಟಲ್ಲಿ ಒಂದೊಂದ್ ಸತಿ ಬಂದ್ರೆ ಮೂರ್ ಮೂರ್ ಪ್ಲೇಟ್ ಖಾಲಿ ಮಾಡ್ತಾರೆ.
ಚ ಕ್ಲೀನಿಕ್ ಚೆನ್ನಾಗಿರುತ್ತೆ, ಸಪ್ಲೈನೂ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಹಳೆ ಹೋಟ್ಲು ಅಲ್ಲಿತ್ತು, ಈಗ ಹೊಸ್ದಾಗಿ ಇದು ಮಾಡಿದ್ದಾರೆ ಇಲ್ಲೆಲ್ಲ, ಇಲ್ಲಿ ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್ ಸೊ ವೀರಭದ್ರೇಶ್ವರ ಬೆಣ್ಣೆ ದೋಸೆ ಹೋಟೆಲ್ ಮಾಲೀಕರು ನನ್ನ ಜೊತೆಗಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ, ಹೇಳಿ ಸರ್.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಬಸವರಾಜ್, ಯು ಎಂ ಬಸವರಾಜಯ್ಯ ಅಂತ. ನಾವು ಈಗ ನಾವು ಐವತ್ತೈದು ವರ್ಷದಿಂದ ಮಾಡ್ತಾಯಿದ್ದೀವಿ.
ಅದಕ್ಕೆ ಮೂಲ ಕಾರಣ ನಮ್ಮ ತಂದೆಯವರು ಬಸಯ್ಯ ಅಂತೇಳಿ, ಸಿ ಯು ಎಂ ಸಿದ್ಲಿಂಗ ಸ್ವಾಮಿ ಅಂತ ನಮ್ಮ ಅಣ್ಣವರು, ಅವರ ಒಂದು ಮೂಲ ಇದರಿಂದ ಮಾಡ್ಕೊಂತ ಬಂದ್ವಿ.
ಹ್ಮ್
ಅವರಿಂದ ನೆಡ್ಸ್ಕೊಂಡು ಹೋಗ್ತಾ, ಅದು ಅವರೆಲ್ಲ ದಿವಂಗತರಾಗಿದ್ದಾರೆ ಇಬ್ಬರು, ಅದನ್ನೇ ನಾವು ನೆಡ್ಸ್ಕೊಂಡು ಹೋಗ್ತಾ.
ಹ್ಮ್ ನೀವು ಹೋಟ್ಲಲ್ಲಿ ಏನೇನು ವೆರೈಟೀಸ್ ಮಾಡ್ತೀರಾ? ಸೊ ಎಷ್ಟು ದಿನನಿತ್ಯ ಎಷ್ಟು ಕಸ್ಟಮರಿಗೆ ಕೊಡ್ತೀರಾ?
ನಾವು ನಮ್ಮದು ಬೆಣ್ಣೆ ಓಪನ್ನು, ಬೆಣ್ಣೆ ದೋಸೆ, ಖಾಲಿ ದೋಸೆ ಮತ್ತು ಬೆಣ್ಣೆ ಮಸಾಲೆ.
ಹ್ಮ್ ಹ್ಮ್ ಹ್ಮ್
ನಮ್ಮದು ಡೈಲಿ ಒಂದು ಫಿಫ್ಟಿ ಕೆ ಜಿ ಹಿಟ್ಟು ಹೋಗುತ್ತೆ, ಐವತ್ತು ಕೆ ಜಿ ಬೆಣ್ಣೆ ಒಂದು ಇಪ್ಪತ್ತು ಕೆ ಜಿ ಹೋಗುತ್ತೆ ಡೈಲಿ.
ಹ್ಮ್ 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 ಸೊ ಬೆಣ್ಣೆನ ಎಲ್ಲಿಂದ ತರ್ತೀರಾ ಸರ್?
ನಾವು ನೋಡಿ ಹಳ್ಳಿ ಬೆಣ್ಣೆ ತಂದು ಉಪಯೋಗಿಸ್ತೀವಿ.
ಹ್ಮ್
ಬೆಣ್ಣೆ ದೋಸೆ ಮಾತ್ರ ಹಳ್ಳಿ ಬೆಣ್ಣೆ ಬಿಟ್ಟರೆ ಬೇರೆ ಒಂದು ಬೆಣ್ಣೆನೂ ಹಾಕೋದಿಲ್ಲ ನಾವು.
ಹ್ಮ್
ಒರಿಜಿನಲ್ ಹಳ್ಳಿ ಬೆಣ್ಣೆನೇ ಉಪಯೋಗಿಸ್ತಾ ಇದ್ದೀವಿ.
ಹ್ಮ್
ಐವತ್ತು ಐವತ್ತೈದು ವರ್ಷದಿಂದ ಹಳ್ಳಿ ಬೆಣ್ಣೆನೇ ಉಪಯೋಗಿಸ್ತಾ ಇದ್ದೀವಿ. ಆಮೇಲೆ ನಮ್ಮದು ಬೆಣ್ಣೆ ದೋಸೆಗೆ ಜೈ ಅಕ್ಕಿ ಬಿಟ್ಟರೆ ಬೇರೆ ಹಾಕಲ್ಲ.
ಹ್ಮ್
ದೋಸೆಗೆ ಜೈ ಅಕ್ಕಿನೇ ಶ್ರೇಷ್ಠ. ಅದಕ್ಕೆ
ಸೊ ಹೇಗೆ ಜನರು ಹೇಗೆ ರಿಯಾಕ್ಟ್ ಮಾಡ್ತಾರೆ ಸರ್?
ಜನ ಅದನ್ನು ಇದು ಚೆನ್ನಾಗೈತೆ ಅಂತ ಅಪೇಕ್ಷೆ ಪಟ್ಟು ಅವರು ಇವತ್ತು ಬಂದಾರೆ ನಾಳೆ ಬರ್ತಾರೆ, ನಾಳೆ ಬಂದಾರೆ ಅವರಿಂದ ಅವರಿಂದ ಬೇರೆ ಬೇರೆಯಿಂದ ಎಲ್ಲ ಪರಿಚಯ ಆಗಿ ಜನಗಳಿಗೆ ದೋಸೆ ನಾವು ಚೆನ್ನಾಗಿ ಮಾಡಿಕೊಟ್ರೆ ಬರ್ತಾರೆ.
ಹ್ಮ್
ನಮ್ಮ ಬಾಕ್ಸ್ಗಳು ತಗೊಂಬಂದು ಮನೆಗೆಲ್ಲ ಒಯ್ತಾರೆ.
ಹ್ಮ್
ಹಾಟ್ ಬಾಕ್ಸು, ಆಮೇಲೆ ಕ್ಯಾಟ್ರಿಂಗ್ ಇದೆ ನಮ್ಮದು, ಎಲ್ಲ ಆರ್ಡ್ರುಗಳೆಲ್ಲ ಕ್ಯಾಟ್ರಿಂಗ್ ದೋಸೆನೂ ಮಾಡ್ತೀವಿ.
ಹ್ಮ್
ಎಲ್ಲ ಕಡೆಗೆ ನಮ್ದು ಕ್ಯಾಟ್ರಿಂಗ್ ಜಾಸ್ತಿ ಇದೆ.
ಸರ್, ನಿಮ್ದು ಒಂದೇ ಬ್ರಾಂಚ್ ಅಲ್ಲ, ಎರಡು ಬ್ರಾಂಚ್ ಕೂಡ ಇದೆ ಅಂತ ಕೇಳ್ಪಟ್ಟಿದ್ದೀನಿ, ಹೌದಾ?
ನಮ್ಮದು ಇನ್ನೊಂದು ಲಕ್ಷ್ಮೀ ಪವರ್ ಮಿಲ್ ಎದುರಿಗೆ ಅದು ವೀರಭದ್ರೇಶ್ವರ ಬೆಣ್ಣೆ ದೋಸೆ ಅಂತೇಳಿ, ಅದು ನಮ್ಮ ಮಗ ಚಿಕ್ಕ ಮಗ ಅವರೆಲ್ಲ ಮಾಡ್ಕೊಂಡು ನಡ್ಸ್ಕೊಂಡು ಹೋಗ್ತಾಯಿದಾರೆ ನಮ್ಮ ಮನೆಯವರು ಅವರು, ನಮ್ಮ ಮಿಸ್ಸಸ್ ಅವರೆಲ್ಲ.
ಹ್ಮ್ ಹ್ಮ್ ಸರ್, ಹೇಗಿದೆ ಈ ಒಂದು hotel management, so hotel owner, so ಹೇಗಿದೆ ಲೈಫು?
ಲೈಫ್ ನಮ್ಮದು ದೋಸೆಯಲ್ಲೇ ಬಂದಿದೆ. ನಮ್ಮದು ಮೂಲಭೂತ ಬೆಣ್ಣೆ ದೋಸೆನೇ ಮಾಡ್ಕೊಂತ ಬಂದೀವಿ ನಾವು.
ಹ್ಮ್
ನಮ್ಮಿಂದ ಭಾಳ ಜನ ಹೋಟ್ಲುಗಳು ಮಾಡಿದ್ದಾರೆ.
ಹೋಟೆಲ್ಗೆ ಎಲ್ಲರೂ ಬನ್ನಿ, ಸೊ ದೋ ದೋಸೆನ ಸವೀರಿ. ಸೊ ಇಲ್ಲಿ ರಿಸನಬಲ್ ರೇಟ್ ಕೂಡ ಇರುತ್ತೆ. ಸೊ ಪ್ಯೂರ್ ಹಳ್ಳಿ ಬೆಣ್ಣೆನ ಬಳಸ್ತಾರೆ, ಬಹಳ ತುಂಬಾ ಚೆನ್ನಾಗಿದೆ ಅಂತ ಕೂಡ ಓನರ್ ತಿಳಿಸ್ತಾ ಇದ್ದಾರೆ. ಓಕೆ ಎಲ್ಲ ವೀಕ್ಷಕರೇ, ಈ ಟೇಸ್ಟು ಮತ್ತು ರುಚಿ ಮತ್ತು ಸ್ವಚ್ಛತೆ ಬಗ್ಗೆ, ಅದ್ರ ಜೊತೆಗೆ ಇಲ್ಲಿಯ ರಿಸನಬಲ್ ರೇಟ್ ಕೂಡ ಸಿಗುತ್ತೆ. ಸೊ ನೀವೆಲ್ಲರೂ ವೀರ ಭದ್ರೇಶ್ವರ ಬೆಣ್ಣೆ ದೋಸೆ ಹೋಟ್ಲಿಗೆ ಬಂದು ತಾವೆಲ್ಲರೂ ದೋಸೆ ತಿನ್ನಿ ಅಂತ ಹೇಳ್ತಾ ಇಂಥ ಮತ್ತೊಂದು ವಿಭಿನ್ನವಾದ ಕಾನ್ಸೆಪ್ಟ್ನೊಂದಿಗೆ, ವಿಭಿನ್ನವಾದ ಪ್ಲೇಸ್ನೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತಾನೆ. ಅಲ್ಲಿವರೆಗೂ ನೋಡ್ತಾ ಇರಿ ಇದು.